ಬ್ಲೆಂಡರಿಗೆ ನಾವು ಒಂದಷ್ಟು 3 ಹಸಿಮೆಣ್ಸಿನ್ಕಾಯಿ ಹಾಕೋಣ, ಸ್ವಲ್ಪ ಖಾರ ಖಾರ ಇರಲಿ ಅಂಥೇಳಿ.
ಇದು ಎದಕ್ಕಕ್ಕ?
ತುಪ್ಪದ ಅವಲಕ್ಕಿ ಮಾಡ್ಲಿಕ್ಕತ್ತೀವಲ್ಲ, ಅದಕ್ಕೆ ಒಂದೆರಡು ಕರಿಬೇವು ಕಡ್ಡಿ ಹಾಕೊಳ್ಳೋಣ ಸ್ವಲ್ಪ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಕೊತ್ತಂಬರಿ ಮ್ಯಾಲೆ ಸ್ವಲ್ಪ ಹಾಕೊಳ್ಳೋಣ.
ಕೊತ್ತಂಬರಿ ಇದನ್ನು ಮಿಕ್ಸಿ.
ಇದಕ್ಕೆ ಬ್ಲೆಂಡರ್ ಆಗಬೇಕಲ್ಲ ಸ್ವಲ್ಪ, ಅದು ಇದನ್ನ ಮಿಕ್ಸಿ ಮಾಡ್ಕೊಂಬ ಅಷ್ಟೆ.
ಹ್ಞೂ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮೂರು ಪೇಸ್ಟ್ ಮಾಡಬೇಕು.
ಹ್ಞೂ ಹ್ಞೂ ವಾಣಿ ಒಂದೆರಡು ಚಮಚ ತುಪ್ಪ ಹಾಕ್ತೀನಿ.
ಹ್ಞೂ ತುಪ್ಪದ ಅವಲಕ್ಕಿ ಅಂದರೆ ಅದಕ್ಕೆ ತುಪ್ಪನ ಹಾಕಬೇಕು.
ತುಪ್ಪ ಎಲ್ಲ ತುಪ್ಪದೊಳಗೆ ಮಾಡೋದು ಇದನ್ನು.
ಹ್ಞೂ
ಅದು ಶೇಂಗಾ ಹಾಕು, ಶೇಂಗಾ ಹುರ್ಕೋಬೇಕು ತುಪ್ಪದಾಗ. ಫಸ್ಟ್ ಹುರ್ಕೊಂಡು ತಕ್ಕೊಂಬಿಡೋಣ.
ಹ್ಞೂ
ವಾಣಿ ಇದು ಹುರ್ಕೊಂಡು ನೋಡು, ಶೇಂಗಾ ಎಲ್ಲ ಒಂದು ಕಡೆ ತಕ್ಕೊಂಬಿಡೋಣ.
ಹ್ಞೂ
ವಾಣಿ 2 ಚಮಚೆ ತಪ್ಪ, 3 ಚಮಚೆ ಹಾಕ್ತೀನಿ ನೋಡು, ಸ್ವಲ್ಪ ಬೇಕನ್ನಿಸ್ತದ.
ಹ್ಞೂ ಶೇಂಗಾ ಹುರಿದು ತೆಗೆದ್ಮೇಲೆ ಅದ ಕಡಾಯಿ ಒಳಗೆ ಒಂದು 2-3 ಚಮಚ ತುಪ್ಪ ಹಾಕಿ ಈಗ ಒಗ್ಗರಣೆ ಹಾಕೋದು.
ಹಾಂ ಹಾಂ ಹಾಕಿ, ಹಾಂ ಒಗ್ಗರಣೆ ಹಾಕೋದು.
ಹ್ಞೂ ಸಾಸ್ವೆ, ಜೀರಿಗೆ.
ಸಾಸಿವೆ ಜೀರಿಗೆ ಹಾಕು. ಕಡ್ಲೆಬೇಳೆ ಉದ್ದಿನಬೇಳೆ ಇದು ಆಪ್ಷನ್ ಇದು ವಾಣಿ. ಕಡ್ಲೆಬೇಳೆ ಉದ್ದಿನಬೇಳೆ ಬೇಕಂದ್ರೆ ಹಾಕ್ಕೊಳ್ರಿ, ನಮಗೆ ಬೇಕು ಅನ್ನಿಸ್ತದ, ರುಚಿ ಅನ್ನಿಸ್ತದಂತ ನಾವು ಹಾಕ್ಲಿಕ್ಕತ್ತೀವಿ.
ಹ್ಞೂ ಹ್ಞೂ ಕರಿಬೇವು ಹಾಕ್ಬೋದು.
ಕರಿಬೇವು ಆಮೇಲೆ ಹಾಕೋಣ ಲಾಸ್ಟಿಗೆ.
ಹ್ಞೂ
ಇದು ಉದ್ದಿನಬೇಳೆ ಕಡ್ಲೆಬೇಳೆ ಸ್ವಲ್ಪ ಕೆಂಪಾಗಬೇಕು.
ಹಾಂ ಹಾಂ ತುಪ್ಪದಾಗ ಒಗ್ಗರಣೆ ಹಾಕಿದ್ರೆ ಸ್ಮೆಲ್ಲ ಬೇರೆ ಬರ್ತದೆ ನೋಡಕ್ಕ.
ಹಾಂ, ಆ ತುಪ್ಪದ ಘಮ ಏನಿದೆ ನಂದಿನಿ ತುಪ್ಪ, ವಾ ವಾಣಿ.
ಹೌದು,
ಈಗ ಅದು ಸ್ಮೆಲ್ ನೋಡಿದ್ರೇ ರೆಡಿ ಮಾಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತಿದೆ ನೋಡು.
ತುಪ್ಪದ ಒಗ್ಗರಣೆ. ಹ್ಞೂ ಹೌದು, ಕಮ್ಮಗೆ ಸ್ಮೆಲ್ ಬರ್ಲಿಕತ್ತದ.
ಹಾಂ, ಇದು ನಮ್ಮ ಅಜ್ಜಿ ಮಾಡ್ತಿದ್ರು. ಅವರು ಕೊಬ್ಬರಿ ಎಣ್ಣೆ ತುಪ್ಪದೊಳಗನೆ ಎಲ್ಲ ಮಾಡ್ಕೊಂಡು ತಿನ್ನೋರು.
ಹ್ಞೂ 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 ಕೊಬ್ಬರಿ ಎಣ್ಣೆ ಟೇಸ್ಟು ಭಾರಿ ಇರ್ತದೆ.
ಹಾಂ, ಕೊಬ್ಬರಿ ಎಣ್ಣೆ ತುಪ್ಪದೊಳಗನೆ ಎಲ್ಲ ಅವಲಕ್ಕಿ ಚುನ್ಮರಿ ಹಚ್ಕೊಂಡು ತಿನ್ನೋದು, ಅಡುಗೆ ಒಳಗೆ ಹಾಕೋದು, ಹಂಗೆ ಭಾಳ ಇತ್ತು ಅವ್ರದ್ದು. ಅದು ನಾ ಸಣ್ಣಕ್ಕಿದ್ದಾಗ ನೋಡಿದ್ದೆ, ಅದೇನೋ ನೆನಪಾತು, ಮಾಡೋಣ ನೋಡೋಣ ಅಂತ ಹೆಂಗಿರ್ತದ ಅಂತ.
ಹ್ಞೂ ಅದಕ್ಕೆ ಇವತ್ತು ಹೌದು, ಎಲ್ರಿಗೂ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ.
ವಾಣಿ ಕರ್ಬೇವು ಹಾಕು. ಹಾಂ, ಯಾರಿಗೆ ಇಷ್ಟ ಅದ ಅದು. ಧಾರವಾಡದಾಗ ಒಂದು ವಾಣಿ ಇದು ತುಪ್ಪದ ಅವಲಕ್ಕಿ ಅಂತ ಫೇಮಸ್ ಆಗಿದೆ LIC canteen ಒಳಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಬರೀ ತುಪ್ಪದ ಅವಲಕ್ಕಿ ಮಾಡ್ತಾರೆ.
ಹಾಂ,
ಹ್ಞೂ
ಎಷ್ಟು ಜನ ಪಾರ್ಸಲ್ ತೊಗೊಂಡು ಹೋಗ್ತಾರೆ ಅದ್ರೊಳಗೆ.
ಹ್ಞೂ ಹ್ಞೂ
ಹ್ಞೂ, ಅದು ನಾವು ಹಸಿಮೆಣ್ಸಿನ್ಕಾಯಿ ಬ್ಲೆಂಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಸಿಗೆ, ಅದನ್ನು ಸ್ವಲ್ಪ ಹಾಕ್ಬಿಡು.
ಹ್ಞೂ ಇದ್ರಾಗ ತುಪ್ಪದಾಗ ಹಾಕ್ಬಿಡೋದು.
ಹೌದು, ಆಹಾ, ಏನು ಘಮ ಘಮ ಬರ್ತಿದೆ ಪರಿಮಳ. ಅದು ಕರಿಬೇವಿಂದು ಪರಿಮಳ, ಕೊತ್ತಂಬರಿ, ಆ ಪರಿಮಳನೇ ಬೇರೆ.
ಹೌದು, ಕರಿಬೇವು, ಹಸಿಮೆಣಸಿನ್ಕಾಯಿ. ಹ್ಞೂ
ಲಾಸ್ಟಿಗೆ ವಾಣಿ ಸ್ವಲ್ಪ ಹಿಂಗು ರುಚಿಗೆ ಅಷ್ಟೇ ಸ್ವಲ್ಪ.
ಓಕೆ
ನಾವು MTR ಹಿಂಗೆ ಬಳಸ್ತಾ ಇದ್ದೀವಿ.
ಓಕೆ. ಯಾಕಂದ್ರೆ ನಾವು ಸಾಮಾನ್ದಾಗ ಇಷ್ಟು ಅವಲಕ್ಕಿ ತೊಗೊಂಡಿನಿ.
ಹಾಂ ಹಾಂ ಹಾಂ,
ಪೇಪರ್ ಅವಲಕ್ಕಿ. ಪೇಪರ್ ಅವಲಕ್ಕಿ ಕ್ಲೀನ್ ಮಾಡಿ ಚಾಳಿಸಿ.
ತೆಳು ಎಸ್, ತೆಳುವಾದ ಪೇಪರ್ ಅವಲಕ್ಕಿ ನಾವಿಲ್ಲಿ ನಮ್ಗೆ ಎಷ್ಟು ಬೇಕಷ್ಟು ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ನಿಮ್ಮ ಮನೆಗೆ ನೀವು ಎಷ್ಟು ಬೇಕಷ್ಟು ಅಳತೆ ಹಾಕ್ಕೊಂಡು ಕಲಿಸ್ಕೋಬೋದು.
ಹ್ಞೂ ನಮ್ಮ ಮನೆಯೊಳಗೆ ಅಳತಿ ಹೆಂಗೆ ಮಾಡ್ತಿದ್ರು ಗೊತ್ತಾ ನಮ್ಮಮ್ಮ?
ನಾ ಇದು ಮಾಡಿ ಹಾಂ
ಒಬ್ಬರಿಗೆ ಒಂದು ಮುಷ್ಟಿ, ಒಂದು ಹಿಂಗೆ ಹಿಡಿ ಅಂತ ಮಾಡ್ತಿದ್ರು.
ಹಾಂ,
ಹಂಗೆ ಅಳತಿ ನೆನ್ಪಿಟ್ಕೊಂಡು ಎಷ್ಟು ಮಂದಿ ತಿಂತೀವಿ ಅಷ್ಟು ಮುಷ್ಟಿ ಹಾಕೋಬೋದು.
ಹೌದು, ನಮ್ಮಮ್ಮನೂ ಹಂಗೆ, ಮೊದಲಿನವರೆಲ್ಲ ಹಂಗೆ ಅಲ್ಲ ವಾಣಿ.
ಹ್ಞೂ ಮುಷ್ಟಿ ಮುಷ್ಟಿ ಲೆಕ್ಕ.
ಹ್ಞೂ, ಅವ್ರದ್ದು ನಾವು ನೋಡ್ಕೊಂಡು ಈಗ ಕಲ್ತೇವಿ.
ಹ್ಞೂ ಇದ್ರಾಗ ಅರ್ಶಿನ ಪುಡಿ ಏನು ಹಾಕುವಂಗಿಲ್ಲ.
ಇಲ್ಲ, ಅರ್ಶಿನ ಪುಡಿ ಇದಕ್ಕೆ ಇರಂಗಿಲ್ಲ.
ಹ್ಞೂ ಅದು ಹಿಡಿಕ ನಾನು ಹಾಕ್ತೀನಿ.
ಹ್ಞೂ, ಅದಕ್ಕೆ ಹಸಿ ಕೊಬ್ಬರಿ ಹಾಕೋ ಸ್ವಲ್ಪ, ಆಮೇಲೆ ಸ್ವಲ್ಪ ಹ್ಞೂ ಕೊತ್ತಂಬರಿ ಹಾಕು, ಹಾಕು ಅಷ್ಟು ಹಾಕೋದು.
ಹಾಕ್ಲಿ? ಹಸಿ ಕೊಬ್ಬರಿ.
ಹ್ಞೂ, ಕೊತ್ತಂಬರಿ ಹಾಕು, ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ
ಹ್ಞೂ, ಇದನ್ನು ಚಲೋ ಹೊತ್ನಾಗ ನಾವು ಇದನ್ನು ಮಾಡೇ ಕಲಿಸ್ಬೇಕು, ಪ್ರೆಸ್ ಮಾಡಿ ಕಲಿಸ್ಬೇಕು ವಾಣಿ.
ಹ್ಞೂ ತಿಕ್ಕಿ ತಿಕ್ಕಿ ಕಲಿಸ್ಬೇಕು.
ಹ್ಞೂ, ಹಾಂ, ಇದು ನಾವು ಕೈಲೇ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಅಂದ್ರೆ ಅವಲಕ್ಕಿಗೆಲ್ಲ ಹತ್ಕೊಳ್ತದೆ.
ಅಂದ್ರೆ ಅದೆಲ್ಲ ಸಾಮಾನು ಹಿಡ್ಕೋಬೇಕಲ್ಲ ಅದಕ್ಕೆ. ಹ್ಞೂ ಹೌದು.
ನಾವು ಹಿಂಗೆ ಮ್ಯಾಲೆ ಮೇಲೆ ಹಿಂಗೆ ಹಿಂಗೆ ಮಾಡಿದ್ರೆ ಅದು ಸರಿ ಆಗಂಗಿಲ್ಲ.
ಇದು ಕಲರ್ ಬಿಳಿನ ಬರ್ತದಲ್ಲ?
ಹೌದು ಹೌದು, ನಾವು ಅರ್ಶಿನ ಹಾಕಿರಂಗಿಲ್ಲ, ಖಾರ ಪುಡಿ ಇರಂಗಿಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಹಾಗಾಗಿ
ಹೌದು.
ಇದು ವೈಟ ಕಾಣಿಸ್ತದ. ಒಗ್ಗರಣೆ ನಾವು ಕಾಸಿಟ್ಕೊಂಡಿದ್ದು ಎಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕು, ಒಂದೇ ಸರಿ ಹಾಕೋಂಗಿಲ್ಲ.
ಹ್ಞೂ
ಇನ್ನೂ ಸ್ವಲ್ಪ ಬೇಕನ್ಸಿದ್ರೆ ಮತ್ತೆ ಹಾಕೊಳ್ಳೋದು ಹಂಗೆ.
ಅದೇ ಎಲ್ಲರೂ ಹಚ್ಚಿದ ಅವಲಕ್ಕಿ ಅಂದ್ರೆ ಅದ್ರಾಗ ಖಾರ ಪುಡಿ ಹಾಕ್ತಾರೆ, ಅರ್ಶಿನ ಪುಡಿ ಹಾಕೋತಾರೆ,
ಹ್ಞೂ, ಆಪ್ಷನ್ನು ಇದ್ರೊಳಗೆ ವಾಣಿ ಡ್ರೈ ಫ್ರೂಟ್ಸ್ ಅಂದ್ರೆ ಗೋಡಂಬಿ ಹಾಕೋಬೋದು.
ಗೋಡಂಬಿ ಹಾಕೋಬೋದು.
ನಾವು ಶೇಂಗಾ ಹುರಿಬೇಕಾದ್ರೆ ತುಪ್ಪದೊಳಗೆ ಅದನ್ನು ಮಿಕ್ಸ್ ಮಾಡಿ ಹುರ್ಕೋಬೋದು.
ಹ್ಞೂ ಇಷ್ಟ ಇದ್ದವರು ಗೋಡಂಬಿ ಮಿಕ್ಸ್ ಮಾಡ್ಬೋದು. ಹ್ಞೂ
ಅಂದ್ರೆ ತಿನ್ಲಿಕ್ಕೂ ರುಚಿ ಆಗ್ತದೆ, ಹೆಲ್ದಿ food ಇರ್ತದೆ ಅದ್ರೊಳಗೆ.
ಹ್ಞೂ ಹ್ಞೂ ಟೇಸ್ಟಿಗೆ ಒಂದು ಸ್ವಲ್ಪ ಅರ್ಧ ಚಮಚ ಅಷ್ಟು ಸಕ್ಕರೆ ಹಾಕ್ಲಿಕತ್ತೇನೆ.
ಸಕ್ಕರೆ ಹಾಕ್ಕೊಳ್ತೀವಿ.
ಉಪ್ಪು ಬಿದ್ದರೆ ಸ್ವಲ್ಪ ಸಕ್ಕರೆ, ಹಾಂ ಸಕ್ಕರೆ ಬೇಕಾದ್ರೆ ಟೇಸ್ಟ್ ಆಗ್ತದೆ.
ಹಾಂ, ಬೇಕನ್ನಿಸ್ತದ. ಹ್ಞೂ, ಬೇಕಂದವರು ಲಿಂಬೆಹಣ್ಣು ಹಾಕೋತಾರ, ನಮಗೆ ಯಾಕೋ ಬೇಡ ಅನಿಸ್ತು ನಮ್ಮೆಲ್ಲರಿಗೂ, ಅದಕ್ಕೆ ನಾ ಹಾಕ್ತಾ ಇಲ್ಲ.
ಹ್ಞೂ ಓಕೆ, ಇಲ್ಲೇ.
ಯಾರಿಗೆ ಬೇಕಂದ್ರೆ ಹಾಕೋಬೋದು ಹಾಗೆ.
ಹಾಂ ಹ್ಞೂ ಇದ್ರಾಗ ಶೇಂಗಾ ಜೊತೆ ಕಾಜು ಹಾಕೋಬೋದು. ಆಮೇಲೆ ಮ್ಯಾಲೆ ಯಾರಿಗೆ ಸ್ವಲ್ಪ ಹುಳಿ ಬೇಕಂದ್ರೆ ನಿಂಬೆಹಣ್ಣು ಹಾಕೋಬೋದು.
ಹಾಂ, ಹಾಕೋಬೋದು. ವಾಣಿ ಟೇಸ್ಟ್ ಮಾಡು, ಹೆಂಗಾಗ್ಯದ ಹೇಳು.
ನೋಡೋಣ.
ನಂಗೊಂಚೂರು.
ಹ್ಞೂ ಹ್ಞೂ ವಾಣಿ, ಇದರಲ್ಲಿ ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಅದು ಏನು ಬಾಯಿಗೆ ಸಿಗುತ್ತಲ್ಲ ಕಟುಮ್ ಕುಟುಮ್ ಅಂತ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಮಸ್ತ್ ಐತಿ. ಹೌದು,
ಶೇಂಗಾ.
ಕರಿಬೇವು ಕುರುಮ್ ಕುರುಮ್ ಆಗ್ಯದ.
ಹ್ಞೂ
ಈವ್ನಿಂಗ್ ಟೀ ಜೊತೆ
ಹ್ಞೂ ಟೀ ಜೊತೆ ಸ್ನ್ಯಾಕ್ಸು ತುಂಬ ಚೆನ್ನಾಗಿ ಅನಿಸುತ್ತೆ.
ಡಿಫ್ರೆಂಟ್ ವೆರೈಟಿ ಅವಲಕ್ಕಿ.
ಹ್ಞೂ
ಎಲ್ಲರೂ ಒಗ್ಗರಣೆ ಹಾಕ್ತೀವಿ, ಬಟ್ ತುಪ್ಪದ ಅವಲಕ್ಕಿನೂ ಎಲ್ಲರೂ ಮಾಡ್ರಿ.
ಹ್ಞೂ ಸುಮಾರು ಎಲ್ಲರಿಗೂ ಇಷ್ಟ ಆಗುತ್ತೆ ನಾವು ಅಂದ್ಕೊಂಡಿದ್ವಿ.
ಹ್ಞೂ ಹೌದು.
ನಿಮ್ಮೆಲ್ಲರಿಗೂ ಹೇಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹ್ಞೂ ಈಸಿ ಅದ, ಏನು ಮನೆಯೊಳಗಿರೋ ಇಂಗ್ರೀಡಿಯೆಂಟ್ಸೇ ಹಾಕಿವಿ, ಜಾಸ್ತಿ ಏನೋ ಸಾಮಾನಿಲ್ಲ.
ಹ್ಞೂ ಹ್ಞೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ.